Hi all, welcome back to my channel. ಇವಾಗ ಮಳೆ ಅನ್ನೋದು ಜಾಸ್ತಿ ಬೀಳ್ತಾ ಇರುತ್ತೆ. ಈ ವೆದರ್ಗೆ ಕೋಲ್ಡು, ಕಾಫು ಮತ್ತು ಸೀನುಗಳು, ತಲೆನೋವು ಆ ಥರ ಜಾಸ್ತಿನೇ ಇರುತ್ತೆ. ಮತ್ತು ಒಬ್ಬೊಬ್ರಿಗೆ ಕೆಮ್ಮನ್ನು ಬಂದರೆ ತಿಂಗಳು, ಹದಿನೈದು ದಿವಸ, ಎರಡು ತಿಂಗಳು ಕೂಡ ಇರುತ್ತೆ, ಹೋಗೋದೇ ಇಲ್ಲ. ನಾವು ಎಷ್ಟೇ ಸಿರಪ್ ತಗೊಂಡು ಟ್ಯಾಬ್ಲೆಟ್ಸ್ ತಗೊಂಡ್ರು ಕೂಡ ಒಣ ಕೆಮ್ಮು ಮತ್ತು ಡ್ರೈ ಕಾಫು ಇಲ್ಲಾಂದರೆ ಕಾಫ್ ಅನ್ನೋದು ಹೋಗೋದೇ ಇಲ್ಲ. ಆ ಥರ ಕಾಫ್ ಇರೋವಾಗ ನಾವು ಮನೆಯಲ್ಲಿರೋ ಪದಾರ್ಥಗಳಿಂದ ಆರಾಮಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಏನೂ ಆಗೋಲ್ಲ, ಬೇಗ ಅನ್ನೋದು ಕ್ಯೂರ್ ಆಗುತ್ತೆ. ಫಸ್ಟ್ ಆದರೆ ಒಂದು ಚಿಕ್ಕದೊಂದು ಒಲ್ಕಲ್ ತಗೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕರಿಮೆಣಸು ಹಾಕ್ಕೊಂಡಿದ್ದೀನಿ. ಕರಿಮೆಣಸಿಂದ ನಮಗೆ ಎಷ್ಟೇ ಒಣಕೆಮ್ಮಿದ್ರೂ ಕಡಿಮೆ ಆಗುತ್ತೆ. ಇದು ಜಾಸ್ತಿ ನುಣ್ಣಗೆ ಪೌಡ್ರು ಥರ ಮಾಡ್ಕೋಬಾರ್ದು, ಅದು ಸ್ವಲ್ಪ ತರಿ ತರಿಯಾಗಿ ನಾವು ಪೌಡ್ರು ನೋಡಿ ಈ ಥರ ಈ ಅದಕ್ಕಿದ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಕುಟ್ಕೊಂಡು ಅದನ್ನು ಅದ್ರ ಜೊತೆಗೆ ಒಂದು ಒಂದು ಇಂಚಾಗುವಷ್ಟು ಶುಂಠಿಯನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಇಂಚಾಗುವಷ್ಟಾದರೆ ಸಾಕಾಗುತ್ತೆ. ಇದಕ್ಕೆ ಒಂದು ನಾಲ್ಕರಿಂದ ಐದು ಸಿಪ್ಪೆ ಬಿಡಿಸ್ಬಿಟ್ಟು ಬೆಳ್ಳುಳ್ಳಿನೂ ಸೇರಿಸ್ಕೊಂಡು ಇದನ್ನು ಅಷ್ಟೇ ತುಂಬ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ತರಿ ತರಿಗೆ ನಾವು ಕುಟ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಕೆಮ್ಮನ್ನೋದು ಯಾಕೆ ಉಸಿರಾಡೋಕೆ ಆಗ್ತಾ ಇರಲ್ಲ ಒಬ್ರಿಗೆ, ಅಂಥವ್ರಿಗೆ ಕೊಡೋದ್ರಿಂದ ತುಂಬಾ ನಮಗೆ ಅದರಿಂದ ತುಂಬ ಚೆನ್ನಾಗಿ ಕೆಮ್ಮನ್ನೋದು ವಾಸಿ ಆಗುತ್ತೆ. ಈ ಸ್ವಲ್ಪ ನೋಡಿ ಈ ಅದಕ್ಕಿದ್ರೆ ಸಾಕಾಗುತ್ತೆ. ಇದೊಂದು ಒಂದು ಚಿಮ್ಮ ಕಾಫಿ ಜಾರ್ ಇರುತ್ತಲ್ಲ, ನಾವು ಯಾವುದ್ರಲ್ಲಿ ನಾವು ಅದು ಕುದಿಸ್ಕೋತೀವಿ ಅದಕ್ಕೊಂದು ಸ್ವಲ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ನೋಡಿ ಇದನ್ನು ಈ ಥರ ಇದ್ದರೆ ಇದು ಸೈಡ್ಗೆ ಇಟ್ಕೊಂಬಿಟ್ಟು ಈ ಥರ ಕಾಫಿ ಪಾತ್ರೆ ಬ ನಾವು ಕಾಫಿ ಇಡ್ತೀವಲ್ಲ, ಇಲ್ಲಾಂದರೆ ಯಾವುದಾದ್ರೂ ಒಂದು ಚಿಕ್ಕ ಪಾತ್ರೆಯಲ್ಲಿ ತೊಗೊಂಬಿಟ್ಟು ಅದಕ್ಕೆ ಹಾಕ್ಕೊಳ್ಳೋಣ. ಈ ಥರ ನಾವು ದಿನ ಕೊಡೋದ್ರಿಂದ ಒಂದು ಮೂರು ನಾಲ್ಕು ದಿವಸ ಕೊಟ್ಟರೆ ಸಾಕಾಗುತ್ತೆ ನಮಗೆ. ಎಷ್ಟೇ ಕೆಮ್ಮಿದ್ರೂ ಕೂಡ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ನಾನು ಒಂಥರ ನೋಡಿ ಒಂದು ನಿಂಬೆಹಣ್ಣು ತೊಗೊಂಡು ಅದರಲ್ಲಿ ಅರ್ಧ ಕಟ್ ಮಾಡ್ಕೋತಾ ಇದ್ದೀನಿ. ಅರ್ಧ ಇದ್ದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಿಲ್ಲ. ಒಂದು ಅರ್ಧ ನಿಂಬೆಹಣ್ಣು ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಕೂಡ ನಮಗೆ ಬೇಗ ಅನ್ನೋದು ಕಡಿಮೆ ಆಗುತ್ತೆ. ನಾನು ಅರ್ಧ ಅನ್ನೋದು ತೊಗೊಂಡಿದ್ದೀನಿ, ಅರ್ಧನ ಹಾಕು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೊಡ್ಬೋದು. ಮಕ್ಕಳಿಂದ ಅಂದರೆ ಒಂದು ಮೂರು ನಾಲ್ಕು ವರ್ಷದಿಂದ ಮೇಲೆ ಆದರೆ, ಚಿಕ್ಕ ಮಕ್ಳಿಗಾದರೆ ಅಷ್ಟು ಕೊಡೋಕೆ ಹೋಗಬೇಡಿ, ಯಾಕಂದರೆ ಇದ್ರಲ್ಲಿ ಜಾಸ್ತಿ ನಾವು ಇಂಗ್ರೀಡಿಯೆಂಟ್ ಅನ್ನೋದು ಸೇರಿಸ್ತೀವಿ. ಇದಕ್ಕೆ ಇದನ್ನು ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನೋದು ಸೇರಿಸ್ಬೇಕಾಗುತ್ತೆ. ಯಾಕಂದರೆ ಅದು ನಾವು ಅರ್ಧ ಲೀಟ್ರ್ ಹಾಕಿದ್ರೆ ಒಂದು ಹಂಡ್ರೆಡ್ ಎಮ್ ಎಲ್ ನೀರು ಅಷ್ಟು ಆಗೋವರೆಗೂ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕಾಗುತ್ತೆ. ನೋಡಿ ನಾನು ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನೋದು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಬಿಟ್ಟು ಒಂದು ಸ್ಟೋವ್ ಮೇಲೆ ಇಟ್ಬಿಟ್ಟು ಒಂದು ಚೆನ್ನಾಗಿ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಬೇಗ ಅನ್ನೋದಾಗಲ್ಲ. ಸೊ ಫ್ಲೇಮ್ ಅನ್ನೋದು ಮೀಡಿಯಮ್ ಫ್ಲೇ ಅಡ್ಜಸ್ಟ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಆವಾಗೇ ನಮಗೆ ತುಂಬಾ ಚೆನ್ನಾಗಿ ರೆಮಿಡಿ ಅನ್ನೋದು ರೆಡಿ ಆಗುತ್ತೆ. ಇದಕ್ಕೆ ತುಳಸಿ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಎರಡು ರಕ ಬರುತ್ತಲ್ಲ, ರಾಮ್ ತುಳಸಿ ಮತ್ತು ಇನ್ನೊಂದು ವೈಟ್ದಾಗಿರುತ್ತಲ್ಲ, ಅವೆರಡೂ ಸೇರಿಸ್ಕೊತಾ ಇದ್ದೀನಿ. ತುಳಸಿ ಹಾಕೋದ್ರಿಂದ ಕೆಮ್ಮನ್ನೋದು ಕೂಡ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ತುಳಸಿ ಹಾಕಿದ್ಮೇಲೆ ಮತ್ತೆ ಒಂದೊಂದು ಐದು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇದ್ರ ಜೊತೆಗೆ ನಾನು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಮತ್ತು ಇದು ಅರಿಶಿನ ಹಾಕೋದ್ರಿಂದ ಕೂಡ ಅಷ್ಟೇ ಅದು ಆ್ಯಂಟಿಬಯೋಟಿಕ್ ಥರ ನಮಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅರಿಶಿನ ಹಾಕಿದ್ಮೇಲೆ ಏನಾದರೂ ಶುಗರ್ ಪೇಷಂಟ್ ಏನಾದರೂ ಕುಡಿತಾ ಇದ್ದರೆ ಹ ಇದು ಬೆಲ್ಲ ಅನ್ನೋದು ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಮಾಮೂಲಿ ಮಕ್ಕಳು ಕೊಡಬೇಕು, ಇಲ್ಲಾಂದರೆ ದೊಡ್ಡವ್ರಿಗೆ ಕುಡಿಯೋಂಗಿದ್ರೆ ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಳ್ಳಿ, ಜಾಸ್ತಿ ಏನು ಬೇಕಾಗಿಲ್ಲ. ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಕುದಿಸ್ಕೊಂಡು ನಾವು ಫಿಲ್ಟ್ರ್ ಮಾಡಿಕೊಂಡ್ರೆ ಈ ಥರ ಕುಡಿಯೋದ್ರಿಂದ ಒಂದು ನಾಲ್ಕು ಟೈಮ್ ತೊಗೊಂಡ್ರೆ ಸಾಕು, ನಮ್ಗೆ ಎಷ್ಟೇ ಕೆಮ್ಮಿದ್ರೂ ಕೂಡ ಕಡಿಮೆ ಆಗುತ್ತೆ. ಇದು ಊಟ ಆದಮೇಲೆ ತಗೋಬೇಕು, ಬರೀ ಹೊಟ್ಟೆಲಿ ತಗೋಬಾರ್ದು. ಬರೀ ಹೊಟ್ಟೆಲೇನೋ ತೊಗೊಂಡ್ರೆ ತುಂಬ ಉರಿ ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಆದಮೇಲೆ ಕೊಡಿ. ಮಕ್ಕಳಿಗಾದರೆ ಕೂಡ ಅಷ್ಟೇ, ಈ ಥರ ಜಾಸ್ತಿ ಕೊಡಬಾರ್ದು. ಒಂದು ಕಾಫಿ ಲೋಟದಲ್ಲಿ ಒಂದು ಅರ್ಧ ಲೋಟ ಆದರೆ ಸಾಕಾಗುತ್ತೆ. ಒಂದು ನಾಲ್ಕು ಐದು ವರ್ಷ ಇರ್ತಾರಲ್ಲ ಮಕ್ಕಳು, ಅಂಥವ್ರಿಗಾದರೆ ಒಂದು ಅರ್ಧ ಲೋಟ, ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟ ಕೊಟ್ಟರೆ ಸಾಕಾಗುತ್ತೆ. ನೋಡಿ, ಇದೆಲ್ಲ ಕುದು ನೋಡಿ ಫುಲ್ಲೆಲ್ಲ ಒಂದು ನಾವು ಅರ್ಧ ಲೀಟ್ರ್ ಹಾಕಿರೋದಕ್ಕೆ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಆಗೈತೆ. ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಬಿಟ್ಟು ಫಿಲ್ಟರ್ ತಗೊಂಡು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕಷಾಯ ಅನ್ನೋದು ರೆಡಿ ಆಗುತ್ತೆ. ಈ ಥರ ಮಾಡಿಕೊಡಿ. ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಯಾರ್ಯಾರಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರುತ್ತೋ, ಜಾಸ್ತಿ ಒಣಕೆಮ್ಮಿರುತ್ತೋ, ಒಬ್ಬೊಬ್ರಿಗೆ ಕೋಲ್ಡ್ ಜಾಸ್ತಿ ಇರುತ್ತೆ, ತಲೆ ಭಾರ ಅನ್ನೋದು ಕೂಡ ಇರುತ್ತೆ, ಅಂಥವ್ರಿಗೆಲ್ಲ ತುಂಬ ಚೆನ್ನಾಗಿ ರಾಮಬಾಣ ಥರ ಕೆಲಸ ಮಾಡುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. ಯಾಕಂದರೆ ಅಷ್ಟೊಂದು ಸಿರಪ್ ತೊಗೊಂಡು ಟ್ಯಾಬ್ಲೆಟ್ಸ್ ತೊಗೊಂಡು ಕೂಡ ನಮಗೆ ಬೇಗ ಕ್ಯೂರ್ ಅನ್ನೋದು ಆಗೋದಿಲ್ಲ. ಅದರಿಂದ ಜಾಸ್ತಿನೇ ಸೈಡ್ ಎಫೆಕ್ಟ್ ಆಗ್ತಾ ಇರುತ್ತೆ. ಈ ಥರ ಮನೆಯಲ್ಲಿರೋ ಪದಾರ್ಥಗಳಿಂದ ಮಾಡೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟು ಆಗೋದಿಲ್ಲ, ಬೇಗನೂ ಕಡಿಮೆ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ಅದು ಕುಡಿಯೋದ್ರಿಂದನೂ ಅಷ್ಟೇ, ನಾವು ಕುಡಿದ ತಕ್ಷಣವೇ ಕೂಡ ಒಂದು ಸ್ವಲ್ಪ ರಿಲೀಫ್ ಅನ್ನೋದು ಕೂಡ ಇರುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಕ್ಕಳಿಗಾದರೆ ಇಷ್ಟ ಆದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಿಲ್ಲ. ದೊಡ್ಡವ್ರಿಗಾದರೆ ಇದರಲ್ಲಿ ಎರಡು ಪಟ್ಟಷ್ಟು ಒಂದು ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಇದರಲ್ಲಿ ಅರ್ಧ ತಗೊಳ್ಳಿ. ಬಟ್ ಇದು ಊಟ ಮಾಡಿದ್ಮೇಲೆ ತಗೋಬೇಕು. ದಿನಕ್ಕೆ ಒನ್ ಟೈಮ್ ಸಾಕು, ಎರಡು ಟೈಮ್ ಏನು ಬೇಕಾಗಿಲ್ಲ. Thank you for watching.